ಬೂಕನಬೆಟ್ಟ ಹಿರಿಸಭೆ ಬಾಗ್ಲಾಕ್ಬಿಟ್ಟೈತೆ ಎಷ್ಟೊತ್ತಿಗೆ. ಬೂಕನ ಬೆಟ್ಟಕ್ಕೆ ಒಂದು ದೊಡ್ಡ ನಮಸ್ಕಾರ ಹಾಕೊಂಡು ಮನೇಲಿ ಊಟ ಮಾಡ್ಕೊಂಡು ಹಂಗೆ ಇವತ್ತು ಮಠ ಮಠ ಮಧ್ಯಾಹ್ನ ಹೆವಿ ಬಿಸಿಲು, ಸೋರೆಕಾಪುರ ಕಡೆ ಜರ್ನಿ ಬಂದೆ ಸೋರೆಕಾಪುರಕ್ಕೆ. ಇಲ್ಲಿ ಏನಾಗಿದೆ ಅಂದರೆ ಇಂಟರ್ನೆಟ್ ಪ್ರಾಬ್ಲಮ್ ಇಲ್ಲಿ ಸುಮಾರು ಒಂದು ಒಂದು ಎರಡು ತಿಂಗಳಿಂದ ಪ್ರಾಬ್ಲಮ್ ಇತ್ತು. ಅದಕ್ಕೆ ಇವತ್ತು ಹೆಂಗಾದ್ರು ಮಾಡಿ ಸಾಲ್ವ್ ಮಾಡೋಣ ಅಂತ ಬಂದಿದ್ದೀನಿ. ಇದೇನು ಚಿಕ್ಕ ಟವರು, ಅಲ್ಲಿ ಮೇಲ್ಗಡೆ ಕಾಣಿಸ್ತೈತಲ್ಲ ಬಿಳಿ ರೌಂಡ್ದು ಅಂಟೆನಾ, ಅದೊಂದು ರೀಪ್ಲೇಸ್ ಮಾಡಬೇಕು. ಅದೊಂದು ರಿಪ್ಲೇಸ್ ಮಾಡ್ಕೊಂಡು ನೀಟಾಗಿ ರೂಟಿಂಗ್ ಮಾಡ್ಕೊಂಡು ಈ ಕಡೆ ಏರಿಯಾ ನೆಟ್ವರ್ಕ್ ಈಗಲೂ ಇಲ್ಲ ನನ್ನ ಮೊಬೈಲಲ್ಲಿ, ಹೆವಿ ಡೌನ್ ಇದೆ. ಅದೊಂದು ಹಾಕಿದ್ರೆ ಸ್ಪೀಡ್ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗುತ್ತೆ. ಅದು ಮುಗಿಸ್ಕೊಂಡು ರೂಟಿಂಗ್ ಎಲ್ಲ ಕರೆಕ್ಟಾಗಿದೆ. ಮುಗಿಸ್ಕೊಂಡೀಗ ಈ ಬಿಸಿಲಲ್ಲಿ ಪ್ರಾಣ ಹೋದಂಗೆ ಆಯ್ತದೆ ಹತ್ತು ವರ್ಷೊತ್ತಿಗೆ. ಹತ್ತಿ ಇಳಿದು ಮುಗಿಸ್ಕೊಂಡು ಹಂಗೆ ಹೋಯ್ತಾ ಇರೋದೆ ಮನೆ ಕಡೆಗೆ. ಸಾಕಾಗೋಯ್ತು, ಮನೆಗೆ ಹೋಗಿ ಮೊದಲು ರೆಸ್ಟ್ ಮಾಡಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಇನ್ನೊಂದು ವೀಡಿಯೋ.